ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಿರುವ ಕಾಂಗ್ರೆಸ್ ಶಾಸಕನಿಗೆ, ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಿರುವ ಕಾಂಗ್ರೆಸ್ ಶಾಸಕನಿಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಸ್ಥಳೀಯ ಸಂಸ್ಥೆಗಳಲ್ಲಿ ಕುದುರೆ ವ್ಯಾಪಾರ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಕುದುರೆ ವ್ಯಾಪಾರ ಮಾಡುತ್ತಿರುವ ಕಾಂಗ್ರೆಸ್ ಶಾಸಕರಿಗೆ, ವಾಮ ಮಾರ್ಗದಿಂದ ಅಧಿಕಾರ ಹಿಡಿಯಲು ಯತ್ನಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ.
ಎಲ್ಲೋ ರೋಹಿತ್ ತ್ರೀ ಫೈವ್ ಗ್ರೀನ್ ಆಗಿದೆ ಪಟ್ನ ತಗೋರು. ಇರುವೆ ಎರಡು ಕೈ ಗುರುಜಿ. ಒಂದ್ ಕೆಲಸ ಮಾಡ್ರಿ, ನೀವು ಮೂರ್ ಮಂದಿ ಆಮೇಲೆ ತಗೋತೀರಿ. ಏ ಅಣ್ಣ, ನೀವು ಆಮೇಲೆ ತಗೋತೀರಿ, ಇಡ್ತೇನೆ ತಗೋರಿ.
ಆಮ್ಯಾಗ ತಗೊಂಡ್ತಾರೆ ಒಂದಿಷ್ಟು.
ಇವತ್ತು ರಾಜ್ಯಾದ್ಯಂತ ಎಲ್ಲ ಕಡೆ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗಳು ಇಡೀ ನಮ್ಮ ರಾಜ್ಯದಲ್ಲಿ ನಡೀತಾ ಇವೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ತಮ್ಮಲ್ಲಿ ಇರ್ತಕ್ಕಂಥ ಅಧಿಕಾರದ ಒಂದು ಪ್ರಭಾವವನ್ನು ಬೆಳೆಸಿ, ಪೊಲೀಸ್ ವ್ಯವಸ್ಥೆ ಮೇಲೆ ಪ್ರಭಾವವನ್ನು ಬಳಸಿ, ನಮ್ಮ ಕಿತ್ತೂರು ಪಟ್ಟಣ ಪಂಚಾಯಿತಿಯ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತ, ಎರಡನೇ ವಾರ್ಡಿನ ಭಾರತೀಯ ಜನತಾ ಪಾರ್ಟಿ ಪುರಸಭೆಯ ಸದಸ್ಯ ನಾಗೇಶ್ ಅಸುಂಡಿ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತನನ್ನು ಕಾಂಗ್ರೆಸ್ಸಿನ ನಾಲ್ಕೈದು ಜನ ಗುಂಡಾಗಳು ಕೂಡಿಕೊಂಡು ಚೌಕಿಮಠ್ ಸರ್ಕಲ್ನಲ್ಲಿ ಅವರ ಮೇಲೆ ಹಲ್ಲೆ ಮಾಡಿ ಸ್ಕಾರ್ಪಿಯೋ ಕಾರಿನಲ್ಲಿ ಹಾಕಿಕೊಂಡು ಹೋಗಿ ಇವತ್ತು ಪ್ರಜಾಪ್ರಭುತ್ವದ ಒಂದು ವಿರೋಧಿ ಮತ್ತು ಪ್ರಭಾ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಿರುವ ಸ್ಥಳೀಯ ಶಾಸಕರ ಒಂದು ಕುಮ್ಮಕ್ಕಿನಿಂದ ಇವತ್ತು ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರನ್ನ ಅಪಹರಣವನ್ನು ಮಾಡಿ, ನಿನ್ನ ನಮ್ಮೆಲ್ಲ ಮುಖಂಡರು ಕೂಡ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ತೆರಳಿ ಅಲ್ಲಿ ಅಹೋರಾತ್ರಿ ಧರಣಿ ಮಾಡಿ ಎಫ್ I R ಅನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ತನಕ ಯಾವುದೇ ತಮ್ಮ ಪೊಲೀಸರು ತಮ್ಮ ಕಾರ್ಯವನ್ನು ಮಾಡದೆ ಏನು ಅಪಹರಣಕ್ಕೊಳಗಾದಂಥ ಸದಸ್ಯ ಇವತ್ತು ಸುರಕ್ಷಿತವಾಗಿ ಅವ್ರ ಮನೆಗೆ ಬರಬೇಕು. ಮತ್ತು ಭಾರತೀಯ ಜನತಾ ಪಾರ್ಟಿ ಬಿಫಾರ್ಮ್ ತೊಗೊಂಡು ಗೆದ್ದಂಥ ಒಬ್ಬ ಎರಡನೇ ವಾರ್ಡಿನ ನಮ್ಮ ಅಭ್ಯರ್ಥಿ, ನಮ್ಮ ಸದಸ್ಯರವರು. ಆದರೆ ಈ ವಾಮ ಮಾರ್ಗದಿಂದ ಅಧಿಕಾರವನ್ನು ಹಿಡಿಬೇಕಂತೇಳಿ ಯತ್ನಿಸ್ತಾ ಇರ್ತದೆ ಕಾಂಗ್ರೆಸ್ ಪಕ್ಷ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಚುನಾವಣೆ ಚುನಾವಣೆ ಅಂದಮೇಲೆ ಸೋಲು ಗೆಲುವು ಸಹಜ. ಇವತ್ತು ಅಲ್ಲಿ ಸಮಬಲದ ಹೋರಾಟ ಇರುವುದರಿಂದ ಸೋಲಿನ ಭಯದಿಂದ ಮತ್ತು ಸೋಲಿನ ಹತಾಶ ಮನೋಭಾವದಿಂದ ಇವತ್ತು ಶಾಸಕರು ತಮ್ಮ ಪಟಲಾಂ ಪಡೆಯನ್ನು ಬಳಸಿಕೊಂಡು ನಮ್ಮ ಸದಸ್ಯನನ್ನು ಅಪಹರಣ ಮಾಡಿದ್ದಾರೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಗ್ರಾಮಾಂತರ ಜಿಲ್ಲೆ ತೀವ್ರವಾಗಿ ಖಂಡಿಸ್ತದೆ. ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ ನಾವು ಈ ವಿಷಯವನ್ನು ಹೇಳಿದ್ದೀವಿ, ನಮ್ಮ ವಿರೋಧ ಪಕ್ಷದ ನಾಯಕರಿಗೂ ಕೂಡ ನಾವು ಈ ವಿಷಯವನ್ನು ಹೇಳಿದ್ದೀವಿ. ಈಗ ಎಸ್ ಪಿ ಅವರಿಗೂ ಕೂಡ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಈಗ ಹಲವು ಬಾರಿ ಮಹಾಂತೇಶ್ ದೊಡ್ಡಗೌಡರವರು ಕಳೆದ ಐದು ವರ್ಷಗಳಾಗಿ ಶಾಸಕರಾಗಿ ಒಳ್ಳೆಯ ಅಧಿಕಾರವನ್ನು ಚಲಾಯಿಸ್ತಾರೆ ಅಂತ ಇಂಥ ನೀಚ ಕೆಲಸವನ್ನು ಅವರು ಯಾವತ್ತೂ ಮಾಡಿಲ್ಲ. ಅನೈತಿಕ ರಾಜಕಾರಣವನ್ನು ಕೂಡ ಆ ಕ್ಷೇತ್ರದಲ್ಲಿ ಮಾಡಿಲ್ಲ. ಸನ್ಮಾನ್ಯ ದಿವಂಗತ ಡಿ ಬಿ ಇನಾಮದಾರ್ ಅವರು ಐದಾರು ಬಾರಿ ಕೂಡ ಅವರು ಶಾಸಕರಾಗಿ ಒಳ್ಳೆ ಕೆಲಸವನ್ನು ಕೂಡ ಅವರು ಅಲ್ಲಿ ಕಿತ್ತೂರು ಮತಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರು ಇಂಥ ಕೆಳಮಟ್ಟದ ರಾಜಕಾರಣ ಯಾವಾಗೂ ಮಾಡಿಲ್ಲ, ಇಂಥ ನೀಚ ರಾಜಕಾರಣವನ್ನು ಯಾವಾಗೂ ಮಾಡಿಲ್ಲ. ಆದ್ರೆ ಈಗಿನ ಶಾಸಕರ ಕಾರ್ಯವೈಖರಿಯನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಚುನಾವಣೆ ಅಂದಮೇಲೆ ಸೋಲು ಗೆಲುವು ಸಹಜ. ಆದ್ರೆ ಈ ರೀತಿ ಒಬ್ಬ ಸದಸ್ಯನ ಅಪಹರಣ ಮಾಡಿ ಚುನಾವಣೆಗೆ ಬಳಸಿಕೊಳ್ಳುವುದು ಮತ್ತು ಚುನಾವಣೆಯನ್ನು ಒಂದು ಭಂಡತನದಿಂದ, ಒಂದು ದೌರ್ಜನ್ಯದಿಂದ, ಒಂದು ರೌಡಿಸಮ್ದಿಂದ ನಾವು ಚುನಾವಣೆ ಮಾಡ್ತೀವಿ ಅಂದ್ರೆ ಅದೆಂದೂ ಸಾಧ್ಯ ಇಲ್ಲ. ಈ ಮೂರನೇ ತಾರೀಕಿದ್ದಂಥ ಕಿತ್ತೂರು ಪಟ್ಟಣ ಪಂಚಾಯತ್ ಚುನಾವಣೆಯನ್ನು ಕೂಡ ನಾವು ಮುಂದೆ ಹಾಕ್ಬೇಕಂತ ಡಿ ಸಿ ಅವರಿಗೂ ಮನವಿ ಮಾಡ್ತಾ ಇದ್ದೀವಿ. ಮತ್ತು ನಿನ್ನೇನವ ಅವ್ರನ್ನೇನು ಕಿಡ್ನ್ಯಾಪ್ ಮಾಡಿದಲ್ಲ, ಅವ್ರ ಮ್ಯಾಗೂ ಕೂಡ ಈಗಾಗಲೇ ಎಫ್ I R ಆಗಿದೆ, ಅವ್ರ ತಕ್ಷಣ ಬಂಧಿಸಬೇಕು. ಮತ್ತು ನಮ್ಮ ಪುರಸಭಾ ಸದಸ್ಯರನ್ನ ಸುರಕ್ಷಿತವಾಗಿ ತಮ್ಮ ಮನೆಗೆ ಕಳಿಸ್ಕೊಡ್ಬೇಕು ಮತ್ತು ಚುನಾವಣೆಯನ್ನು ಮುಂದಕ್ಕೆ ಹಾಕ್ಬೇಕಂತ ಈ ಸಂದರ್ಭದಲ್ಲಿ ನಾವು ಆಗ್ರಹವನ್ನು ಮಾಡ್ತೀವಿ.
ಸೋಲಿ ಸೋಲಿನ ಭೀತಿ ಏನಾದರೂ ಕಾಡ್ತಿದೆ?
ಶಾಸಕರ ಕುಮ್ಮಕ್ಕಿನಿಂದನೇ ಕಿಡ್ನಾಪ್ ಆಗಿದೆ ಅಂತ್ರಿ.
ಏನ್ರಿ?
ಶಾಸಕರ ಕುಮ್ಮಕ್ಕಿನಿಂದನೇ ಕಿಡ್ನಾಪ್ ಆಗಿದೆ ಅಂತ ನಿಮ್ಮ ಆರೋಪ.
ಹಾ, ಶಾಸಕರ ಕುಮ್ಮಕ್ಕಿನಿಂದ ಕಿಡ್ನಾಪ್ ಆಗಿದೆ.
ಸೋಲಿನ ಭೀತಿ ಏನಾದರೂ ಕಾಡ್ತಿದೆ ಅವ್ರಿಗೆ?
ಹಾ, ಸೋಲಿನ ಭೀತಿ ಅವ್ರಿಗೆ ಕಾಡ್ತಾ ಇದೆ. ಇವತ್ತು ಎಂ ಕೆ ಹುಬ್ಬಳ್ಳಿಯಲ್ಲಿ ಇರ್ಬೋದು, ಕಿತ್ತೂರಲ್ಲಿ ಇರ್ಬೋದು, ಎಂ ಕೆ ಹುಬ್ಬಳ್ಳಿಯಲ್ಲಿ ಕೂಡ ಕುದುರೆ ವ್ಯಾಪಾರವನ್ನು ಪ್ರಾರಂಭ ಮಾಡಿದ್ದಾರೆ ಅವರು. ಅವ್ರ ಸೋಲಿನ ಹತಾಶ ಮನೋಭಾವ ಮತ್ತು ಸೋಲಿನ ಭಯದಿಂದ ಈ ರೀತಿ ಅವರು ಮಾಡ್ತಾ ಇದ್ದಾರೆ. ಅವ್ರ ಜನ ತಕ್ಕವಾದಂಥ ಪಾಠವನ್ನ ಕಲಿಸ್ತಾರೆ. Thank you.
Bharat Mata Ki Jai! Bharat Mata Ki Jai! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ,
ಧಿಕ್ಕಾರ ಧಿಕ್ಕಾರ,
ಗುಂಡಾವರ್ತನೆ ತೋರುತ್ತಿರುವ ಸ್ಥಳೀಯ ಶಾಸಕನಿಗೆ.
ಧಿಕ್ಕಾರ ಧಿಕ್ಕಾರ.
ಸರ್ ಸರ್
ಇವತ್ತು ರಾಜ್ಯಾದ್ಯಂತ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಉಪಾಧ್ಯಕ್ಷಗಳ ಚುನಾವಣೆಯು ಜರುಗುತ್ತಾ ಇದೆ. ಯಾವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರ ಬರ್ತಾ ಇದೆ ಆವತ್ತಿನಿಂದ ಕೋಮುಗಲಭೆ, ಚುನಾವಣೆಯಲ್ಲಿ ಬಿಜೆಪಿ ಸದಸ್ಯರ ಅಪಹರಣ, ಕಿಡ್ನಾಪ್ ಇಂಥ ಮುಂತಾದವುಗಳ ಕೃತ್ಯಗಳನ್ನ ಈ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ನಿನ್ನೆಯ ದಿನ ನಮ್ಮ ಕಿತ್ತೂರು ಪಟ್ಟಣ ಪಂಚಾಯತಿ ಎರಡನೇ ವಾರ್ಡಿನ ಪ್ರಾಮಾಣಿಕ ಕಾರ್ಯಕರ್ತ ಮತ್ತು ನಿಷ್ಠಾವಂತ ಕಾರ್ಯಕರ್ತ ನಾಗೆ ನಾಗೇಶ್ ಅಸುಂಡಿ ಅವರನ್ನ ಅವ್ರ ಮೇಲೆ ಹಲ್ಲೆ ಮಾಡಿ ಮೂರ್ ನಾಲ್ಕೈದು ಜನ ಗುಂಡಾಗಳು ಸೇರಿಕೊಂಡು ಅವ್ರನ್ನ ಕಿಡ್ನಾಪ್ ಮಾಡಿದ್ದಾರೆ. ಕಿಡ್ನಾಪ್ ಮಾಡಿದ ತಕ್ಷಣ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಅವ್ರ ಮನೆಯವರು, ಅವ್ರ ತಂದೆಯವರು ಕೂಡ್ಕೊಂಡು ಪೊಲೀಸ್ ಸ್ಟೇಷನ್ ಹಾಜರಾಗಿ ಅವ್ರ ಮೇಲೆ ಕಂಪ್ಲೀಟ್ ಅನ್ನು ಕೂಡ ಮಾಡಿದ್ದಾರೆ. ಎಫ್ I R ಕೂಡ ಆಗಿದೆ. ಇಲ್ಲಿ ತನಕ ಯಾವುದೋ ಕ್ರಮವನ್ನು ಈ ಸರ್ಕಾರ ಮತ್ತು ವ್ಯವಸ್ಥೆ ಕೈಗೊಂಡಿಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಆದ್ರೆ ನಾಗೇಶ್ ಅಸುಂಡಿ ಅವರು ಸುರಕ್ಷಿತವಾಗಿ ತಮ್ಮ ಮನೆಗೆ ಬರಬೇಕು.
आणि जे काँग्रेस संविधान बचाव म्हणून जे बोंब मारत असतंय, त्याच काँग्रेसवाल्यांनी ह्या आपल्या नागेश असुंडी नगरसेवकाला पळवून नेलेला आहे, किडनॅप केलेला आहे.
ನಮ್ಮ ಪಕ್ಷದ ಸದಸ್ಯ.
तो स स्वतःच्या मर्जीने गेलेला नाही, त्याला मारहाण करून जबरदस्तीनं नेलेला आहे. या घटनेचा आम्ही निषेध करतो. आणि जर खरंच राहुल गांधीच्या नेतृत्वाखाली काँग्रेस संविधान वाचवणार असेल तर हे जे नालायकगिरीचं काम करतायत हे त्यांना लाजीरवाणी गोष्ट आहे. आणि आत्ताच्या आता त्या सदस्याची सुटका झाली पाहिजे. जे कोणी पळवून नेलेलं आहे त्यांच्या विरोधात पोलीस स्टेशनमध्ये कित्तूरला एफ I R झालेला आहे, पण अजूनपर्यंत पोलिसांनी कोणतीही कारवाई केलेली नाही. आमची मागणी इतकीच आहे की त्या आपल्या नागेश असुंडी ह्या नगरसेवकाला ताबडतोब त्यांनी परत आपल्या घरी पोहोचवायला पाहिजे आणि ज्यांनी हे कृत्य केलेलं आहे त्या गुंडांच्यावर कारवाई झाली पाहिजे, अशी भारतीय जनता पार्टी बेळगाव ग्रामीण जिल्ह्याच्या वतीनं आम्ही या ठिकाणी मागणी करत आहोत. काँग्रेस आज अलीकडे बघितलेलं आहे, जेव्हा लोकसभा निवडणुकीची सुरुवात झाली त्याच्या आधीपासून हातात संविधान घेऊन फिरत आहे. संविधान बचाव म्हणून त्यांनी दोन्ही हातांनी बोंबलायला लागलेले आहेत, पण इथं त्यांनी काय करायला लागलेलं आहे, गुंडांचा वापर करून निवडून आलेले जनप्रतिनिधींना मारहाण करतात, पळवून नेतात आणि आपल्या आपल्या वाममार्गाने सत्तेमध्ये येण्याचा येण्याचा प्रयत्न करतात. हे निषेधात्मक आहे, याचा आम्ही ग्रामीणच्या वतीनं निषेध करतो.
भारत माता की जय, भारत माता की जय.
बोलो भारत माता की जय. कित्तूरच्या काँग्रेस आमदाराचा कित्तूर काँग्रेस आमदाराचा, कित्तूरच्या काँग्रेस आमदाराचा
धिक्कार असो, धिक्कार असो, धिक्कार असो.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. भारत माता की जय, भारत माता की जय. भ्रष्ट काँग्रेस सरकारचं, भ्रष्ट काँग्रेस सरकारचं.
बोलो भारत माता की जय। बोलो भारत माता की जय।
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀಚ ಕೃತ್ಯವನ್ನು ಮಾಡುವಂತ ಶಾಸಕರಿಗೆ,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಈ ನೀಚ ಕೆಲಸ ಮಾಡುವಂತ ಶಾಸಕರಿಗೆ,
ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ. बोलो भारत माता की जय। बोलो भारत माता की जय। कित्तूरच्या काँग्रेस आमदाराचा, कित्तूरच्या काँग्रेस आमदाराचा।
भारत माता की जय। भारत माता की जय। भ्रष्ट काँग्रेस सरकारचं, भ्रष्ट काँग्रेस सरकारचं।
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಅನೈತಿಕ ರಾಜಕಾರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸೋಲಿನ ಭಯದಿಂದ ಪುರಸಭೆ ಪಟ್ಟಣ ಪಂಚಾಯತ್ ಸದಸ್ಯರನ್ನು ಅಪಹರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಬಳ್ಳಾರಿ ಜೈಲದಿಂದ ನೇರವಾಗಿ ಬೆಳಗಾವಿಗೆ ಬಂದ ಅಲ್ಲ, ಬಳ್ಳಾರಿ ಜೈಲದಿಂದ ನೇರವಾಗಿ ಬೆಳಗಾವಿ
ಎರಡನೇ ವಾರ್ಡ್ದ ಬಿಜೆಪಿ ಬಿ ಫಾರ್ಮ್ ಮೇಲೆ ಆರಿಸಿಕೊಂಡಿರುವಂತ ನಾಗೇಶ್ ಅಸುಂಡಿ ಅಂತ ಅವ್ರಿಗೆ ಹೊಳಿ ಬಳಿ
ಸೋಲಿನ ಭಯದಿಂದ ಪಟ್ಟಣ ಪಂಚಾಯತ್ ಸದಸ್ಯರ ಅಪಹರಣ ಮಾಡಿದ ಭ್ರಷ್ಟ ಕಾಂಗ್ರೆಸ್ ಶಾಸಕರಿಗೆ, ಸೋಲಿನ ಭಯದಿಂದ ಹತಾಶೆಗೊಂಡಿರುವ ಭ್ರಷ್ಟ ಕಾಂಗ್ರೆಸ್ ಶಾಸಕರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಮಾಡ್ತಾ ಇರುವಂತ ಅನ್ಯಾಯ ನಾವು ಯಾವಾಗ ರಾಜೀವ್ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಅವರು ಸಂವಿಧಾನ ಬಚಾವ್ ಸಂವಿಧಾನ ಬಚಾವ್ ಏನ್ ಮಾಡ್ತಾ ಇದ್ದಾರೆ?
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ವಾಮ ಮಾರ್ಗದಲ್ಲಿ ಅಧಿಕಾರದಲ್ಲಿ ಬರುವಂತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಭಾರತ್ ಮಾತಾ ಕಿ.
ಮೂರು ತಾರೀಕು ಆಗುವಂತ ಸೋಲಾಗುವಂತ ಭೀತಿಯಿಂದ
ಭಾರತೀಯ ಜನತಾ ಪಕ್ಷಕ್ಕೆ.
ಗೌಡ್ರ, ಮೀಟಿಂಗ್ನಾಗ ಅದಾರ, ಹತ್ತು ನಿಮಿಷ ಬರ್ತಾರೆ. ಹಾಂ, ಕಾಯ್ದೆಗಿತ್ತರ ಪಬ್ಲಿಕ್ ಬರೋರಿಗೆ ಹೊರೋರಿಗೆ ತೊಂದರೆ ಆಕತ್ತದ.
ಎಲ್ಲಿ ಕೊಡೋರು ಹೇಳ್ರಿ, ವ್ಯವಸ್ಥೆ ಮಾಡಿ.
ಬರ್ರಿ.
ತಕರಾರಿಲ್ಲಮ್ಮ ಇದು ಆ ಗೌಡ್ರಿಗೆ ನಮಗೆ ಐತಿ. ಇಲ್ಲ, ತಕರಾರಲ್ಲ ಅದು. ಇಲ್ಲ ಏ ಗೌಡ್ರ ಅಲ್ಲಿ ಬೇಡ ಗೌಡ್ರ, ಚಂದ ಕಾಣಂಗಿಲ್ಲ, ಚಂದ ಕಾಣಂಗಿಲ್ಲ, ಬೇಡ ಗೌಡ್ರ.
ಸಾಹೇಬ್ರ ಸರ್ ಸರ್ ಸಾಹೇಬ್ರ ಕರೆದು ಬಿಡ್ರಿ.
ಗೌಡ್ರ
ಓ ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ. ಹಾ ಕೆಲಸ
ದನ್ಯಾರ ಏನಾಗೈತೆ ಹೇಳ್ರಿ, ಇಡೀ ಘಟನೆ ಹೇಳ್ರಿ.
ಆ ಕಡೆ ಹೋಗ್ರಿ.
ನೀವು ಅಲ್ಲಿ ಆಗಿದ್ರಿ, ಯಾರು ಮಾತಾಡ್ಬೇಡ್ರಿ.
ಈ ಕಡೆ ಸರಿ, ಈ ಕಡೆ ಬರ್ರಿ,
ಸ್ವಲ್ಪ ಹಿಂಗ್ ಕ್ರಾಸ್ ಆಗಿಬಿಡ್ರಿ ಸರ್.
ಈ ಕಡೆ ಈ ಕಡೆ ಮೇಡಮ್ ಸರ್ ಸರ್ ಓ ಅಮ್ಮ ಈ ಕಡೆ ಬರ್ರಿ
ಹೇಳ್ರಿ ದನ್ಯಾರ, ನಿನ್ನೆ ಘಟನೆ ಅಂತ
ಮೇಡಮ್, ಬರ್ರಿ ಈ ಕಡೆ. ಈ ಕಡೆ ಬರ್ರಿ. ಅಮ್ಮ ಸ್ವಲ್ಪ ಅದಕ್ಕೆ ಅಡವೆ ಸಾಕಬೇಕ. ಹಿಂದ್ ಸರಿ ನೀವು, ಹಿಂದ್ ಸರಿ, ಹಿಂದ್ ಸರಿ ಮೇಡಮ್, ಹಿಂದ್ ಸರಿ ಮೇಡಮ್, ಈ ಕಡೆ ಬರ್ರಿ. ತನ್ನ ಸರ್ ಹೊಡೆಯಕ್ ಪೈಲ. ಓ ಮೇಡಮ್ ಈ ಕಡೆ ಬರ್ರಿ ಮೇಡಮ್, ಸ್ವಲ್ಪ ಮ್ಯಾಲ ಸರಿ ಇನ್ನು ಅವ್ರು ಸರಿ ಸರಿ ಅವ್ರು
ಬಂದಾಗ ಫೋನ್ಯಾಗ ಮಾತಾಡ್ಕೊತ ನಿಂತಾಗ ಒಂದು ನಾಲ್ಕೈದು ಜನ ಕೂಡ್ಕ್ಯಾರ ಅವನ್ನ ಕಿಡ್ನಾಪ್ ಮಾಡ್ಯಾರ. ಅದ್ರೊಳಗೆ ಯಾರು ಇದ್ದಾರ ಅಂತ ಅನ್ನೋದು ಹೆಸರು ಈಗಾಗಲೇ ನಾವು ಕಂಪ್ಲೇಂಟ್ ಮಾಡೋದು
ಈ ಪಾರ್ಟಿ ಸಮೋರ್ ಸರಿ
ಅದಕ್ಕೆ ಅವ್ರ ಮನೆಯವರು ಮತ್ತು ನಾವೆಲ್ಲ ಕಾರ್ಯಕರ್ತರು ಆ ವಿಷಯಕ್ಕೆ ಸಂಬಂಧಪಟ್ಟಾಗ ನಾವು ಭಾಳ ಆತಂಕಕ್ಕೊಳಗಾಗ್ಯಾರ. ಸುರಕ್ಷಿತವಾಗಿ ಅವ್ನು ಮತ್ತೆ ಮನೆಗೆ ಬರಬೇಕು, ಚುನಾವಣೆ ಪ್ರಕ್ರಿಯೆ ಒಳಗೆ ಪಾಲ್ಗೊಳ್ಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರದ್ದು ಭಾಳ ಆಶೆ ಅದ.
ಹ್ಞೂ ಹಿಂದ್ ಸರಿ ರೀ, ಮತ್ತೆ ಮುಂದೆ ಹೊಂಟ್ರೆ ಬರತ್ತಲ್ಲ ಸರಿ ಹಿಂದ
ಅವ ಇಲ್ಲಿ ತನಕನೂ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಅವ. ಅದಕ್ಕೆ ಅವ ಸಂಬಂಧ ಭಾಳಷ್ಟು ಕಾಳಜಿ ಆಗ್ಯದ. ಎಲ್ಲ ಕಾರ್ಯಕರ್ತರು ಆತಂಕಕ್ಕೊಳಗಾಗ್ಯಾರ. ದಯವಿಟ್ಟು ಅವ್ನ ಲಘುನ ಹುಡುಕಿ ಮತ್ತು ನಮ್ಮ ಚುನಾವಣೆ ಪ್ರಕ್ರಿಯೆ ಒಳಗೆ ಅನುಕೂಲ ಮಾಡಿಕೊಡ್ಬೇಕು. ಅದು ಅಕಸ್ಮಾತ್ ತಡ ಆತು ಅಂತಂದ್ರೆ ಚುನಾವಣೆಯನ್ನ ಮುಂದೂಡಬೇಕು ಅಂತ ಹೇಳ್ತಾರೆ. ನಾವು ಈಗಾಗಲೇ ಡಿ ಸಿ ಅವ್ರ ಕಡೆನೂ ಹೇಳಿದ್ದೇವೆ. ತಾವು ಒಂದು ಸ್ವಲ್ಪ ಅವರಿಗೆ ಸಲಹೆ ಕೊಡ್ತಾರೆ, ಚುನಾವಣೆ ಸರಿಯಾಗಿ ಆಗ್ಬೇಕು, ಶಾಂತ ರೀತಿಯಿಂದ ಆಗ್ಬೇಕು ಅಂತ ಹೇಳಿ ನಮ್ಮ ಸರ್ಕಾರ ಕೊಡ್ತೀವಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಸ್ವಇಚ್ಛೆಯಿಂದ ಹೋಗಿಲ್ಲ, ಗಡಿಬಿಡಿ ಮಾಡಿ
ಅವ್ರ ಮ್ಯಾಗ ಹಲ್ಲೆ ಮಾಡಿ ಕರ್ಕೊಂಡು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಯಾರ.
ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಯಾರ್ರಿ. ಅವ್ರ ಚಪ್ಪಲದು ಅಲ್ಲಿ ಇಲ್ಲಿ ಹಿಂಗೆ ಬಿದ್ದದ್ದು ಅದೆಲ್ಲ ಕಾಣಿಸ್ತದ. ಸ ಮುಂದೆ ಪಿ ಎಸ್ I ಹೋದ್ರು, ಸಿ ಪಿ ಎಸ್ ಎಲ್ಲ ಬಂದು ನೋಡಿದ್ರು.
ಕೂಡಿ ಕೂಡಿ ಮನೆ ಕೂಡಿ.
ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ನಮ್ಮ ವಿನಂತಿ ಏನಂದ್ರ, ಕಿತ್ತೂರು ಪಟ್ಟಣ ಪಂಚಾಯಿತಿಯ ನಮ್ಮ ಎರಡನೇ ವಾರ್ಡಿನ ಮೆಂಬರ ಮತ್ತು ನಿಷ್ಠಾವಂತ ಮತ್ತು ಪ್ರಾಮಾಣಿಕ ಕಾರ್ಯಕರ್ತ ನಾಗೇಶ್ ಅಸುಂಡಿ ಅವರನ್ನ ಒಂದು ಸರ್ಕಲ್ನಲ್ಲಿ ಅವ್ರನ್ನ ಹೊಡೆದು ಬಡಿದು ಮಾಡಿ ಸ್ಕಾರ್ಪಿಯೋ ವಾಹನಲ್ಲಿ ಹಾಕೊಂಡು ಹೋಗಿದ್ದಾರೆ. ಮತ್ತು ಈಗಾಗಲೇ ಅವ್ರ ತಂದೆಯವರು ನಮ್ಮೆಲ್ಲ ಕಾರ್ಯಕರ್ತರು ಕೊಂಡು ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ I R ಅನ್ನು ಕೂಡ ಮಾಡಿದ್ದಾರೆ ಸಾಹೇಬ್. ಆದ್ರೆ ಇಲ್ಲಿ ತನಕ ಯಾವುದೇ ಕ್ರಮವೂ ಆಗಿಲ್ಲ. ಮತ್ತು ನಮ್ಮ ದೇಶದಲ್ಲಿ ಅತ್ಯಂತ ಪ್ರಬಲ ಮತ್ತು ನಿಷ್ಠಾವಂತ ಪೊಲೀಸ್ ಇಲಾಖೆ ಕರ್ನಾಟಕ ಪೊಲೀಸ್ ಇರುವುದರಿಂದ ತಾವು ಯಾವುದೋ ಒಂದು ಪತ್ತೆ ಮಾಡೋದಾದಾಗ ತಕ್ಷಣ ಪತ್ತೆ ಮಾಡಿ ಅವ್ರನ್ನ ಹಿಡಿದು ತರುವಂಥ ಪ್ರಾಮಾಣಿಕವಾದ ಕೆಲಸವನ್ನು ತಾವು ಈಗಾಗಲೇ ಸಾಕಷ್ಟು ಕೇಸ್ಗಳಿಗೆ ನಾವು ನೋಡಿದ್ರಿ, ನೀವು ಮಾಡಿದಿರಿ. ಆದ್ರೆ ಈ ಕೇಸ್ನೊಳಗೆ ಯಾಕೋ ಒಂದು ಸ್ವಲ್ಪ ನಮಗೆ ಹಿನ್ನಡೆ ಅನ್ಸಾಕ್ತೈತಿ. ದಯಮಾಡಿ ಕಾರ್ಯಕರ್ತರ ಗೌರವವನ್ನು ತಾವೆಲ್ಲ ಮನ್ನಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಮೂರನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ನಿಸ ನಿಷ್ಪಕ್ಷಪಾತ ಚುನಾವಣೆ ಆಗಬೇಕು. ಮತ್ತು ಅಲ್ಲಿ ಸ್ಥಳೀಯ ಶಾಸಕರ ಕುಮ್ಮಕ್ಕಿನಿಂದನೇ ಇದು ನಡೆದದ, ಮೇಲ್ನೋಟಕ್ಕೆ ನಮ್ಗೆ ಕಂಡು ಬಂದದ. ತಕ್ಷಣ ಈ ಕಾರ್ಯ ಈ ಕೃತ್ಯದಲ್ಲಿ ಯಾರ್ಯಾರು ಭಾಗಿಯಾಗಿದಾರೆ ಅವ್ರ ಮ್ಯಾಗ ತಾವು ಉಗ್ರವಾದ ಕ್ರಮವನ್ನು ಕೈಗೊಂಡು ತಕ್ಷಣ ಅವ್ರನ್ನ ಬಂಧಿಸಬೇಕು. ಮತ್ತು ನಮ್ಮ ಪುರಸಭಾ ಸದಸ್ಯರಾದಂಥ ನಾಗೇಶ್, ಪಟ್ಟಣ ಪಂಚಾಯತ್ ಸದಸ್ಯರಾದ ನಾಗೇಶ್ ಅಸೂಂಡಿ ಅವ್ರನ್ನ ಸುರಕ್ಷಿತವಾಗಿ ತಮ್ಮ ಮನೆಗೆ ತಾವು ಒಪ್ಪಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಒಂದು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಅಂದ್ರೆ ತಾವು ನಮ್ಗಟ್ಟಿನ ಪ್ರತಿಭಟನೆ ಮಾಡಕ ಧರಣಿ ಕೊಡ್ರಕ ಅವ್ರು ಸಿಗುಮಟ್ಟ ಅನುವು ಮಾಡಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೀವಿ. ಅಹೋರಾತ್ರಿ ಧರಣಿ ಮಾಡಕ್ ನಾವು ಹಿಡಿಯೋದು ಸಾಹೇಬ್ರ, ಯಾಕಂದ್ರೆ ಈ ರೀತಿ ಆಗ್ಬಾರ್ದು. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ಸೋಲು ಗೆಲುವು ಸಹಜ, ಯಾರ ಶಾಸಕರಿರಲಿ ಯಾರೇ ಇರಲಿ, ಆದ್ರೆ ಇಂಥ ಕೃತ್ಯಕ್ಕೆ ಕೈ ಹಾಕಬಾರ್ದು ಅಂತೇಳಿ ತಮ್ಮ ಮುಖಾಂತರ ತಾವು ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ತಮ್ಮಗಟ್ಟ ಪ್ರತಿಭಟನೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಓಕೆ,
ನೀವು ಒಟ್ಟು ಎಲ್ಲಿ ಹೇಳ್ತೀರಲ್ಲ ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ.
ನಾನು ಅಲ್ಲ, ನಾನು ಹೇಳ್ತೇನೆ. ಈಗಾಗಲೇ ನಿಮ್ಗೆ ಗೊತ್ತಿರಬೇಕು, ನೀವು ಯಾಕೆ ಪೊಲೀಸರ ಮೇಲೆ ಆಪಾದನೆ ಮಾಡ್ತೀರಿ ಗೊತ್ತಿಲ್ಲ.
ಹಿಂದ್ ಸರಿ, ಹಿಂದ್ ಸರಿ.
ರಾತ್ರಿ ಹತ್ತುವರೆಗೆ ಆಗಿದೆ ಅಂತ ಹೇಳಿದ್ರು. ನಮಗೆ ಮಾಹಿತಿ ಬಂದ ತಕ್ಷಣ ಪೊಲೀಸರು ಅಲ್ಲಿ ಸ್ಥಳಕ್ಕೆ ಭೇಟಿ ಕೂಡ ನೀಡಿದ್ರು. ಮತ್ತು ನೀವು ಕಂಪ್ಲೇಂಟ್ ಕೊಟ್ಟ ಹದಿನೈದು ನಿಮಿಷ ಒಳಗೆ ಎಫ್ I R register ಮಾಡ್ಕೊಂಡಿದ್ರು. ಆಮೇಲೆ ರಾತ್ರಿನೇ ನಾವು ಮೂರು ತಂಡಗಳನ್ನ ಇದಕ್ಕೆ ಅಂತ ವಿಶೇಷ ಫಾರ್ಮ್ ಮಾಡಿ ನಮ್ಮ ಸೀನಿಯರ್ ಆಫೀಸರ್ಸ್ ಅಲ್ಲಿ ವಿಸಿಟ್ ಮಾಡಿ ಆಲ್ರೆಡಿ ನಮ್ಮ ಅಧಿಕಾರಿಗಳ ಒಂದು ತಂಡ ನಮಗೆ ಇವರು ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ಅನುಮಾನ ಇದೆಯೋ ಅಲ್ಲಿ ಆಲ್ರೆಡಿ ಕಳಿಸಿ ಆಗಿದೆ. ಸೊ ಈ ಕಿಡ್ನ್ಯಾಪ್ ಆಗಿರ್ತಕ್ಕಂಥ ವ್ಯಕ್ತಿ ನಾಗೇಶ್ ಅಸುಂಡಿಯವರ ಪತ್ತೆಗೆ ನಾವು ಏನು ಕ್ರಮ ತಗೋಬೇಕು ಎಲ್ಲವನ್ನು ತಗೊಂಡಿದ್ದೀವಿ. ಮತ್ತು ಇದ್ರ ಬಗ್ಗೆ ಒಂದು ವಿಶೇಷ ವರದಿಯನ್ನ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಎರಡಕ್ಕೂ ಕೂಡ ನಾವು ಕಳಿಸಿದ್ದೇವೆ. ಈ ಥರ ಮೂರನೇ ತಾರೀಕು ಪಟ್ಟಣ ಪಂಚಾಯತಿಯಲ್ಲಿ ಎಲೆಕ್ಷನ್ ಇತ್ತು, ಆದ ಕಾರಣವಾಗಿ ಈ ರೀತಿ ಕಿಡ್ನ್ಯಾಪ್ ಆಗಿರ್ತಕ್ಕಂಥ ಒಂದು ಪ್ರಕರಣ ನಮ್ಮಲ್ಲಿ ದಾಖಲಾಗಿದೆ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಒಂದು ವಿಶೇಷ ವರದಿಯನ್ನು ನಾವು ಸಂಬಂಧಪಟ್ಟವರಿಗೆ ಕಳಿಸಿದ್ವಿ. ಮತ್ತು ಇದಕ್ಕೆ ಅಂತ ವಿಶೇಷವಾಗಿ ತಂಡಗಳನ್ನ ರಚಿಸಿ ಪತ್ತೆ ಮಾಡಲಿಕ್ಕೆ ಎಲ್ಲ ಕ್ರಮನೂ ತಗೊಂಡಿದ್ದೀವಿ. ಮತ್ತು ನಮಗೆ ಕೆಲವೊಂದು ಪ್ರಾಥಮಿಕ ಮಾಹಿತಿ ಕೂಡ ಬಂದಿದೆ ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ.
ಹೇಳಿ ಅಲ್ಲಿಗೆ ಟೀಮ್ ಕೂಡ ಕಳಿಸಿದೆ. ನಮಗೆ ನಂಬಿಕೆ ಇದೆ, ಅವ್ರನ್ನ ಪತ್ತೆ ಮಾಡ್ತೀವಿ. ನೀವು ಇಲ್ಲಿ ಧರಣಿ ಕೂಡೋದ್ರಿಂದ ನೀವು ನಮ್ಮ ಕೆಲಸಕ್ಕೆ ಅಡ್ಡಿ ಮಾಡ್ದಂಗೆ ಆಗ್ತದೆ ಹೊರತು ನೀವೇ ನಮಗೆ ಸಹಾಯ ಮಾಡ್ದಂಗೆ ಆಗಲ್ಲ. ತಾವೇನು ಮನವಿಯನ್ನು ಕೊಟ್ಟಿದ್ದೀರಿ ಇದನ್ನ ನಾನು ವಿನಯಪೂರ್ವಕವಾಗಿ ಸ್ವೀಕರಿಸ್ಕೊಂಡಿದ್ದೀನಿ. ಮತ್ತು ಆಲ್ರೆಡಿ ನಮ್ಮ ತಂಡಗಳು ಕೆಲಸ ಮಾಡ್ತಿರೋದ್ರಿಂದ ನಾನು ನಿಮ್ಗೆ ನಮ್ಮ ಪ್ರಯತ್ನದ ಬಗ್ಗೆ ನಾನು ಹೇಳ್ಬೋದು, ನಾವು ಹಿಡಿತೀವಿ ಅಂತ ವಿಶ್ವಾಸ ಕೂಡ ಇದೆ.
ತಾವು ಸುರಕ್ಷಿತವಾಗಿ ಬರ್ಬೇಕಷ್ಟೆ.
ಹಾಗಾಗಿ ತಾವುಗಳು ಸುರಕ್ಷಿತವಾಗಿಯೇ ಕರ್ಕೊಂಡ್ ಬರ್ತೇವೆ, ಅದ್ರ ಬಗ್ಗೆ ನಮ್ಗೇನು ಡೌಟ್.
बोलो भारत माता की, बोलो भारत माता की।